ಇವತ್ತು Garlic Chicken Kabab ಮಾಡೋಣ. ಇದು ತುಂಬ ಟ್ರೆಂಡಿಂಗಲ್ಲಿದೆ ಇವಾಗ. ಚಂದ್ರು ಹೋಟೆಲ್ನವ್ರದ್ದು, ನಿಮ್ಮನೆ ಊಟ ಅಂತ ಬೆಂಗಳೂರಿನವರು, ಅವರು ಇದನ್ನು ತುಂಬ ಫೇಮಸ್ ಆಗಿದೆ. ನಾವು ಬರೀ ಕಬಾಬ್ ಬೇರೆಲ್ಲ ಮಾಡ್ತೀವಲ್ಲ, ಚಿಲ್ಲಿ ಚಿಕನ್ ಮಾಡ್ತೀವಿ, ಚಿಕನಲ್ಲಿ ತುಂಬ ವೆರೈಟೀಸ್ ಇದೆ. ಆದರೆ ಕಬಾಬು ಎಲ್ರಿಗೂ ಇಷ್ಟ ಆಗುತ್ತೆ, ತುಂಬ ಜನರು ಕಬಾಬನ್ನು ಇಷ್ಟಪಡ್ತಾರೆ. ಮಾಮೂಲು ಕಬಾಬಿಗಿಂತ ಇದು ಸ್ವಲ್ಪ ಭಿನ್ನವಾಗಿದೆ ಅಂತ ಹೇಳ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನಾವು ಇವತ್ತು ನೋಡೋದು. ಚಂದ್ರು ಹೋಟೆಲ್ರವ್ರದ್ದು, ಅದನ್ನೇ ಟ್ರೈ ಮಾಡಿದ್ದೀನಿ, ನೋಡೋಣ. ಇದಕ್ಕೆ ಒಂದೂವರೆ ಕೆ ಜಿ ಚಿಕನ್ ತಗೊಂಡಿದ್ದೇನೆ, ಚೆನ್ನಾಗಿ ವಾಶ್ ಮಾಡಬೇಕು. ಆಮೇಲೆ ಬೆಳ್ಳುಳ್ಳಿ ನಾಲ್ಕು ಗಡ್ಡೆ ತಗೊಂಡಿದ್ದೇನೆ, ಆಮೇಲೆ ಚಕ್ಕೆ ಒಂದು ಮೂರು ನಾಲ್ಕು, ಲವಂಗ ಒಂದು ಏಳು, ಶುಂಠಿ ಸ್ವಲ್ಪ ಒಂದು ಹನ್ನೆರಡು ಕಾಯಿ ಮೆಣಸು, ಒಂದು ಎರಡು ಹಿಡಿಯಷ್ಟು ಕರಿಬೇವು. ನೋಡಿ, ಇಷ್ಟು ಇಷ್ಟು ಮಾತ್ರ ಅಲ್ಲ, ಇನ್ನು ಸ್ವಲ್ಪ ಅದಕ್ಕೆ ಮೊಸರೆಲ್ಲ ತಗೊಳ್ಬೇಕು. ಇವನ್ನೆಲ್ಲ ನಾವು ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ನೋಡಿ, ನೀರು ಹಾಕದೆ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಮೊಸರು ನೋಡಿ ಅರ್ಧ ಕಪ್ಪು ತಗೋಬೇಕು, ಅದು ಗ್ರೈಂಡ್ ಮಾಡಿದ್ದು ನಾನು ಅಲ್ಲಿ ಇಟ್ಟಿದ್ದೀನಿ ನೋಡಿ. ಇನ್ನೊಂದು ಪಾತ್ರೆಯಲ್ಲಿ ನಾವು ಒಂದು ಮೂರು ಚಮಚ ಕಾರ್ನ್ಫ್ಲೋರ್ ಹಾಕಬೇಕು. ಮೂರು ಚಮಚ ಕಾರ್ನ್ ಕಾರ್ನ್ಫ್ಲೋರು. ಆಮೇಲೆ ಮೈದಾ ಒಂದು ಟೀ ಸ್ಪೂನ್ ಹಾಕೋಬೇಕು. ಮೈದಾ ಕಾರ್ನ್ಫ್ಲೋರ್ ನೋಡೋದಕ್ಕೆ ಒಂದೇ ಥರ ಇದೆ. ಆಮೇಲೆ ಅಕ್ಕಿ ಹಿಟ್ಟು ಕೂಡ ಒಂದು ಚಮಚ ತಗೊಂಡಿದ್ದೇನೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಬೇಕು. ಅಕ್ಕಿ ಹಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಕಡಲೆ ಹಿಟ್ಟು ಕೂಡ ಒಂದು ಟೀ ಸ್ಪೂನ್ ತಗೊಂಡಿದ್ದೇನೆ, ಒಂದು ಟೀ ಸ್ಪೂನ್ ಸಾಕು. ಇದೆಲ್ಲ ಬೈಂಡಿಂಗಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಆಮೇಲೆ ಅರಶಿನ ಒಂದು ಅರ್ಧ ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನೆಕ್ಸ್ಟ್ ಕಸೂರಿ ಮೇಥಿ ಒಂದು ಟೀ ಸ್ಪೂನ್ ತಗೊಂಡಿದ್ದೇನೆ. ಮೆಂತ್ಯ ಸೊಪ್ಪನ್ನು ಹುಡಿ ಮಾಡೋದು, ಅದನ್ನು ಕಸೂರಿ ಮೇಥಿ ಅಂತ ಹೇಳ್ತಾರಲ್ಲ ಅದು. ಅದನ್ನು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕಿದರೆ ಆಯಿತು. ಆಮೇಲೆ ಒಂದು ಚಮಚ ಎಣ್ಣೆ ಕೂಡ ಹಾಕ್ಕೊಂಡಿದ್ದೇನೆ. ಆಮೇಲೆ ಗ್ರೈಂಡ್ ಮಾಡಿದ ಅದನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದನ್ನು ತರಿ ತರಿಯಾಗಿ ರುಬ್ಬ ರುಬ್ಬಬೇಕು ಮಸಾಲೆ. ನಾನಿವಾಗ ಅರ್ಧ ಕಪ್ ಮೊಸರು ಕೂಡ ಹಾಕ್ತಾ ಇದ್ದೇನೆ. ಮೊಸರು ಹಾಕಿದರೆ ತುಂಬ ಸಾಫ್ಟ್ ಆಗುತ್ತಲ್ಲ, ತುಂಬ ಜ್ಯೂಸಿಯಾಗಿ ಬರುತ್ತೆ ಇದು, ಕ್ರಿಸ್ಪಿಯಾಗಿ. ನೋಡಿ, ಅದಕ್ಕೆ ಒಂದು ಮೊಟ್ಟೆ ಕೂಡ ಹಾಕ್ತಾ ಇದ್ದೇನೆ. ಒಂದು ಮೊಟ್ಟೆ ಸಾಕು, ನಾವು ಒಂದೂವರೆ ಕೆ ಜಿ ತಗೊಂಡಿದ್ದಲ್ಲ. ಹಾಗೆ ಜಾಸ್ತಿ ನೀರಾದರೂ ಮತ್ತೆ ಅದು ಬೈಂಡಿಂಗ್ ಆಗೋದಿಲ್ಲ. ಅದರ ಮೇಲ್ಗಡೆ ಸ್ವಲ್ಪ ಪುನಃ ನಾವು ಕಾರ್ನ್ಫ್ಲೋರ್ ಹಾಕಬೇಕು. ನಾನಿವಾಗ ಮಿಕ್ಸ್ ಮಾಡ್ತಾ ಇದ್ದೇನೆ ಚಿಕನ್ ಜೊತೆ. ಆಮೇಲೆ ಮೇಲ್ಗಡೆ ಪುನಃ ಸ್ವಲ್ಪ ಹಾಕ್ತಾ ಇದ್ದೇನೆ ಕಾರ್ನ್ಫ್ಲೋರು. ನೀವು ಬೇಕಾದರೆ ಕಾರ್ನ್ಫ್ಲೋರಲ್ಲೇ ಅದನ್ನು ಫ್ರೈ ಫ್ರೈ ಮಾಡುವಾಗ ಇನ್ನೊಮ್ಮೆ ಮುಳುಗಿಸಿ ಅಂದರೆ ಹಾಕ್ಬೋದು, ಇನ್ನೂ ಕ್ರಿಸ್ಪಿಯಾಗಿರುತ್ತೆ. K K F C chicken ಥರ ಈಗಲೂ ಕೂಡ ಕ್ರಿಸ್ಪಿಯಾಗಿರುತ್ತೆ. ಅದು ಎರಡು ಸಲ ನಾವು ಫ್ರೈ ಮಾಡಬೇಕಂದ್ರೆ ಒಮ್ಮೆ ಫ್ರೈ ಮಾಡಿ ತೆಗಿಬೇಕು, ಆಮೇಲೆ ನೆಕ್ಸ್ಟ್ ಪುನಃ ಒಮ್ಮೆ ಫ್ರೈ ಮಾಡಿದರೆ ತುಂಬ ಸಾಫ್ಟಾಗಿ ಗರಿ ಗರಿಯಾಗಿ ಬರುತ್ತೆ. ನೋಡಿ, ಇವಾಗ ಸ್ವಲ್ಪ ಕಾರ್ನ್ಫ್ಲೋರ್ ಮೇಲ್ಗಡೆ ಹಾಕ್ತಾ ಇದ್ದೀನಿ ನಾನು. ಒಂದು ಇಪ್ಪತ್ತು ನಿಮಿಷ ನಾವು ಅದನ್ನು ಮ್ಯಾರಿನೇಟ್ ಮಾಡಬೇಕು.
ಇಪ್ಪತ್ತು ನಿಮಿಷ ಹಾಗೆ ನಾನು ಇವಾಗ ಬಿಡ್ತಾ ಇದ್ದೇನೆ. ಅದು ಚೆನ್ನಾಗಿ ಎಳಿಬೇಕಾದ್ರೆ ಅದು ಮಸಾಲೆ ಎಲ್ಲ ಎಲ್ರಿಗೂ ಗೊತ್ತಿರುತ್ತಲ್ಲ. ಇವಾಗ ನಾವು ನಿ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ನಾನು ಕರಿಬೇವು ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿ ಪರವಾಗಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಅದು. ಆಮೇಲೆ ಕಾಯಿಸೋದು ಅಷ್ಟೇ, ಫ್ರೈ ಮಾಡೋದು, ಡೀಪ್ ಫ್ರೈ ಇದು. ನಾನು ಎರಡು ಸಲ ಅಂದರೆ ಒಂದು ಸಲ ಫ್ರೈ ಆದಮೇಲೆ ತೆಗಿಬೇಕು, ಆಮೇಲೆ ಪುನಃ ಒಮ್ಮೆ ಹಾಕಬೇಕು. ಆವಾಗ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅದು. ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಚಂದ್ರು ಹೋಟೆಲ್ ಬ್ಯಾಂಗ್ಳೂರಿನವ್ರದ್ದು. ಇವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿದೆ. ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು ನೀವು, ಇಲ್ಲ colourtalkies ಚಾನಲಲ್ಲಿ ಕೂಡ ಹಾಕಿದ್ದಾರೆ. ಅದನ್ನೇ ಒಂದು ಟ್ರೈ ಮಾಡಿದ್ದೆ ಅಷ್ಟೇ. ಕ್ರೆಡಿಟ್ ಎಲ್ಲ ಚಂದ್ರು ಹೋಟೆಲ್ನವರಿಗೆ ಹೋಗುತ್ತೆ ನೋಡಿ. ಒಮ್ಮೆ ಮಾಡಿದ್ದೆ ನಾನು, ಎರಡನೇ ಸಲ ಮಾಡಿ ಆದಮೇಲೆ ನೋಡಿ ಇಲ್ಲಿ ಗಾರ್ಲಿಕ್ ಚಿಕನ್ ರೆಡಿ ಆಯಿತು ಕಬಾಬ್. ತುಂಬಾ ಟೇಸ್ಟಿಯಾಗಿರುತ್ತೆ. ಮೇಲ್ಗಡೆ ನಾನು ಗಾರ್ನಿಷಿಂಗಿಗೆ ಬೆಳ್ಳುಳ್ಳಿಯನ್ನೇ ಸ್ವಲ್ಪ ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ಆಮೇಲೆ ಕರಿಬೇವು ಕೂಡ ಹಾಕೋಬಹುದು.